ಅವನ ಮುಖದ ನಗು ನೋಡಿದ ಧರಣಿ ಕಣ್ಣುಗಳನ್ನ ಸಂಪೂರ್ಣವಾಗಿ ಕೆಳಗಿಳಿಸಿ ಜ್ಯೂಸ್ ಕುಡಿಯೋದ್ರ ಮೇಲೆ ಗಮನ ಹರಿಸಿದ್ಲು. ಆದರೆ ಗಗನ್ ಜ್ಯೂಸ್ ಗ್ಲಾಸನ್ನು ಕೈಯಿಂದ ಸ್ವಲ್ಪ ತಳ್ಳಿದ ಕೂಡಲೇ ಜ್ಯೂಸ್ ಆಕೆ ಮೇಲೆ ಬಿತ್ತು. ಗಗನ್ ತಳ್ಳಿದಾನೆ ಅಂತ ಧರಣಿಗೆ ಅರ್ಥ ಆಗಿ ಅವಳು ಮುಖ ಗಂಟಿಗೆ ನೋಡಿದ್ಲು. ಅಯ್ಯಯ್ಯೋ ಅಂತ ಗಗನ್ ಅವನ ಮಾತು ಕೇಳಿ ಆಶ್ಚರ್ಯದಿಂದ ನೋಡಿದ ಧರಣಿ, ನೀವೇ ಅಲ್ವಾ ಮಾಡಿದ್ದು ಅಂತ ಅಳೋ ಮುಖ ಮಾಡ್ಕೊಂಡು ಹೇಳಿದ್ಲು. ಅವಳು ಈಗಷ್ಟೇ ಸ್ನಾನ ಮಾಡಿ ಬಂದಿದ್ಲು. ಜ್ಯೂಸ್ ಬಿದ್ದ ಕೂಡಲೇ ಅವಳ ಮುಖ ಗಂಟಾಯಿತು. ಅರೆ, ಜ್ಯೂಸು ವ್ಯರ್ಥ ಮಾಡಬಾರ್ದು ಅನ್ನೋ ಸಾಮಾನ್ಯ ಜ್ಞಾನ ಇಲ್ವಾ ನಿನಗೆ ಅಂತ ಗಗನ್ ಗಟ್ಟಿಯಾಗಿ ಕೇಳಿದಾಗ ಅವಳು ದಿಗ್ಭ್ರಮೆಗೊಂಡು ನೋಡಿದ್ಲು. ನನ್ನ ರೀತಿ ನೀನಲ್ಲ, ನನಗೆ ವೇಸ್ಟ್ ಮಾಡೋ ಅಭ್ಯಾಸ ಇಲ್ಲ ಅಂತ ಹೇಳಿ ಗಗನ್ ಅವಳ ಸೊಂಟಕ್ಕೊಂದು ಕೈ ಹಾಕಿ ಇನ್ನೊಂದು ಕೈಯಿಂದ ಅವಳ ಮೊಣಕಾಲು ಹಿಡಿದು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ. ತೂಕ ಹೆಚ್ಚಿಸ್ಕೊಳ್ಳಲು ಪ್ರಯತ್ನಿಸು ಅಂತ ಹೇಳಿ ಆಕೆ ಗಲ್ಲವನ್ನು ಸವಿಯೋ ಕೆಲಸದಲ್ಲಿ ತೊಡಗ್ದ. ಅವನ ಮಾತು ಅರ್ಥ ಮಾಡ್ಕೊಳ್ಬೇಕೋ ಅಥವಾ ಅವನ ವರ್ತನೆ ಅರ್ಥ ಮಾಡ್ಕೊಳ್ಬೇಕೋ ತಿಳಿದೆ ಅವನ ತುಟಿಗಳ ಸ್ಪರ್ಶಕ್ಕೆ ಧರಣಿ ಕಣ್ಣು ಮುಚ್ಚಿದ್ಲು. ಅವನ ಒರಟು ಮೀಸೆ ಮತ್ತು ಅವನ ತುಟಿಗಳು ಅವಳ ಕುತ್ತಿಗೆ ಮೇಲೆ ಮಾಡ್ತಿದ್ದ ಚೇಷ್ಟೆಗಳಿಗೆ ಅವಳು ನಿಶಕ್ತಿಯಾಗಿ ಅವನ ಮೇಲೆ ಕೈ ಹಾಕಿ ಗಟ್ಟಿಯಾಗಿ ಹಿಡ್ಕೊಂಡ್ಳು. ಅವನು ಜ್ಯೂಸ್ ವ್ಯರ್ಥ ಮಾಡಲ್ಲ ಅಂತ ಯಾಕೆ ಹೇಳ್ದ ಅಂತ ಅವಳಿಗೆ ಈಗ ಅರ್ಥ ಆಯಿತು. ಅವಳ ತುಟಿಗಳು ನವೀರಾಗಿ ಅರಳಿದ್ವು. ಅವು ಅರಳಿದಾಗ ಅವನ ನೋಟ ಅವಳ ತುಟಿಗಳ ಮೇಲೆ ಬಿತ್ತು. ಅವಳ ತುಟಿಗಳಲ್ಲಿದ್ದ ಸಿಹಿಯನ್ನು ಅನುಭವಿಸೋ ಕೆಲಸದಲ್ಲಿ ಅವನು ತೊಡಗ್ದ. ಅವಳ ಸಣ್ಣ ಸೊಂಟ ಅವನ ಕೈಯಲ್ಲಿ ಹಿಂಸೆಗೊಳಗಾಯಿತು. ಅವನಿಂದ ಅವಳ ಹೃದಯದ ಬಡಿತ ಹೆಚ್ಚಾಯಿತು. ಅವಳು ನಾಭಿ ತುದಿಯಲ್ಲಿರೋ ಅಮೃತವನ್ನು ಅವನು ಸವಿತಿದ್ದಾಗ ಅವಳಿಂದ ಸಹಿಸಿಕೊಳ್ಳಲಾಗದೆ ಅವನನ್ನು ತಳ್ಳಿ ಅವನ ಪಕ್ಕ ಕುಳಿತ್ಲು. ಅವನಿಗೆ ಕೋಪ ಬರುತ್ತದೇನೋ ಅಂತ ಭಯದಿಂದ ತಲೆ ಎತ್ತಿ ನೋಡಿದ್ಲು. ಅವನ ಮುಖದಲ್ಲಿ ಒಂದು ವಿಚಿತ್ರ ನಗು ಇತ್ತು. ಅವನ ಅತಿಯಾದ ಹತ್ತಿರದ ನೋಟವನ್ನು ಸಹಿಸಲಾರದೆ ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಅವನ ಕುತ್ತಿಗೆ ಒಳಗೆ ಮುಖ ಅಡಗಿಸ್ಕೊಂಡ್ಳು. ಅವಳ ಜೊತೆ ಅವನು ಸಹ ಹಿಂದಕ್ಕೆ ಬಿದ್ದ. ಅವಳ ಸೀರೆ ಕೆಳಗೆ ಜಾರ್ತು. ಅವನ ಪ್ರೀತಿಯ ಉಡುಗೊರೆಗಳು ಅವಳ ದೇಹದ ಮೇಲೆ ಗುರುತು ಬಿಟ್ವು. ಅವನು ಪ್ರೀತಿಯಿಂದ ಸಿಹಿ ನೋವು ಕೊಡ್ತಿದ್ದಾಗ ಅವಳು ಅವನಿಗೆ ಹೊಂದ್ಕೊಂಡ್ಳು. ಅವಳು ಅವನಲ್ಲಿ ಕರಗಿ ಹೋದ್ಲು. ಇಬ್ಬರ ಮಿಲನ ಮುಗಿದ ನಂತರ ಅವಳು ಅವನ ಮೇಲೆ ಮಲಗಿದ್ಲು. ಅವಳ ಕುತ್ತಿಗೆವರೆಗೂ ಇದ್ದ ಹೊದಿಕೆಯನ್ನು ಗಗನ್ ಅವಳ ಸೊಂಟದ ಮೇಲೆ ಎಳೆದ. ಎಸಿ ಗಾಳಿ ತಣ್ಣಗೆ ತಾಗ್ದಾಗ ಅವಳಿಗೆ ಸಮಾಧಾನ ಆಯಿತು. ಅವನ ಅಪ್ಪುಗೆಯಲ್ಲಿ ಹೆಚ್ಚು ಇಷ್ಟ ಆಯಿತು. ಅವನ ಜೊತೆ ಏನೋ ಮಾತಾಡಬೇಕು ಅನ್ನಿಸ್ತು, ಆದರೆ ಮಾತು ಹೊರಗೆ ಬರ್ತಿರಲಿಲ್ಲ. ಅವಳ ಬೆನ್ನಿನ ಮೇಲೆ ಹರಡಿದ್ದ ಕೂದಲನ್ನು ಅವನ ಕೈಯಿಂದ ಸರಿಸ್ದ. ಆಗ ಅವನ ಮನಸ್ಸಿನಲ್ಲಿ ಏನಿದೆ ಅಂತ ಅರ್ಥ ಆಗಿ ಅವಳು ನಾಚಿಕೆಯಿಂದ ಕುಗ್ಗಿದ್ಲು. ಇನ್ನೊಂದು ಬಾರಿ ಪ್ರೇಮ ಯುದ್ಧಕ್ಕೆ ಸಿದ್ಧಳಾಗ್ತಾಳೆ. ಪ್ರೇಮ ನೋಮ ಅಂತಾರೆ, ಆದರೆ ಇದು ಪ್ರೀತಿ ಅಲ್ವಾ?
ಎಂದು ತನ್ನ ಕುತ್ತಿಗೆಯಲ್ಲಿ ಮುಖ ಅಡಗಿಸ್ಕೊಂಡಿದ್ದ ಅವನನ್ನೇ ನೋಡ್ತಾ ಮನಸ್ಸಿನಲ್ಲಿ ಅಂದ್ಕೊಂಡ್ಳು. ಗಗನ್ ತುಂಬ ಶಾಂತವಾಗಿ ಗಾಢವಾಗಿ ನಿದ್ರೆಯಲ್ಲಿದ್ದ. ಅವನ ಮುಖದ ಮೇಲೆ ಬಿದ್ದಿದ್ದ ಕೂದಲನ್ನು ಹಿಂದಕ್ಕೆ ಸರಿಸಿ ಅವನ ಹಣೆ ಮೇಲೆ ಮುತ್ತಿಟ್ಲು. ಬೆಳಿಗ್ಗೆ ಎದ್ದಾಗ ಅವನು ಅವಳನ್ನು ಬಿಡದೆ ಹಿಡಿದುಕೊಂಡಾಗ ಪ್ಲೀಸ್ ನಾನು ಹೋಗಬೇಕು ಅಂತ ನಿಧಾನವಾಗಿ ಹೇಳಿದ್ಲು. ಅವಳು ಹೋಗೋದು ಅವನಿಗೆ ಇಷ್ಟವಿಲ್ಲದಂತೆ ಅವಳನ್ನ ಗಟ್ಟಿಯಾಗಿ ಅಪ್ಪಿ ಮಲಗ್ದ. ಪ್ಲೀಸ್ ಪ್ಲೀಸ್ ಅಂತ ಇನ್ನೊಂದು ಬಾರಿ ಕೇಳ್ಕೊಂಡ್ಳು. ಅವನು ಅವಳನ್ನು ಬಿಟ್ಬಿಟ್ಟ. ಮುಖದ ಮೇಲೆ ಬಿದ್ದಿದ್ದ ಕೂದಲನ್ನು ಸರಿಸ್ಕೊಂಡು ಅವನನ್ನು ಪ್ರೀತಿಯಿಂದ ನೋಡ್ತಾ ಅವಳು ಹೊರಟು ಹೋದ್ಲು. ಗಗನ್ ಫ್ರೆಶ್ ಆಗಿ ಫೋನ್ನ ಕೈಗೆ ತೆಗೆದುಕೊಂಡು ಸೃಜನ್ನಿಂದ ಮಿಸ್ಡ್ ಕಾಲ್. ಸೃಜನ್ ಯಾಕೆ ಕರೆ ಮಾಡಿದಾನೆ ಅಂತ ಯೋಚಿಸಿ ತಲೆ ಕೆಡಿಸ್ಕೊಳ್ದೆ ನಿರ್ಲಕ್ಷ್ಯದಿಂದ ಹಾಗೆ ಬಿಟ್ಬಿಟ್ಟ. 10 ನಿಮಿಷದಲ್ಲಿ ಸೃಜನ್ನಿಂದ ಮತ್ತೆ ಕರೆ ಬಂತು. ಹಲೋ ಅಂತ ಅವನು ಫೋನ್ ತೆಗೆದ. ಧರಣಿ ಜೊತೆ ಮಾತಾಡಬೇಕು ಅಂದ ಸೃಜನ್. ಅವಳಿಗೆ ಒಂದು ಫೋನ್ ಇದೆ, ಅದು ನಿನಗೆ ಗೊತ್ತಿಲ್ವಾ ಅಂತ ಗಗನ್ ಅಸಹನೆಯಿಂದ. ನಿನ್ನೆಯಿಂದ ಫೋನ್ ಮಾಡ್ತಿದ್ದೀನಿ, ಅವಳು ತೆಗೆದ್ರೆ ಅಲ್ವಾ ಅಂತ ಸೃಜನ್ ಬೇಸರದಿಂದ ಹೇಳ್ದ. ಅವಳು ನಿನ್ನ ಕರೆ ಸ್ವೀಕರಿಸ್ತಿಲ್ಲ ಅಂದರೆ ನಿನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತ ಅರ್ಥ ಆಗುತ್ತಲ್ಲ, ಮತ್ತೆ ನನಗ್ಯಾಕೆ ಕರೆ ಮಾಡಿದೀಯಾ ಅಂತ ಇನ್ನೊಂದು ಮಾತಿಗೂ ಅವಕಾಶ ಕೊಡದೆ ಕರೆ ಕಟ್ ಮಾಡ್ದ. ಸೃಜನ್ಗೆ ತುಂಬ ಕೋಪ ಬಂತು. ಅಹಂಕಾರಿ ಅಂತ ಬೈದ್ಕೊಂಡು ಧರಣಿ ಹತ್ರಕ್ಕೆ ಹೊರಟ. ಮತ್ತೊಂದು ಕಡೆ ಶ್ರೇಷ್ಠಳ ಕರೆ ಸ್ವೀಕರಿಸ್ತಿರ್ಲಿಲ್ಲ. ಧರಣಿಯನ್ನು ಭೇಟಿಯಾದ ನಂತರ ಶ್ರೇಷ್ಠಳನ್ನು ಭೇಟಿಯಾಗಬೇಕಂದ್ಕೊಂಡ. ಯೋಚಿಸ್ತಿದ್ದಂತೆ ಸೃಜನ್ ಧರಣಿಯ ಹತ್ತಿರಕ್ಕೆ ಹೊರಟ. ತನ್ನ ತಂದೆ ಹಾಗೆ ಹೆಂಡತಿಯನ್ನು ಕಡೆಗಣಿಸದೆ ತನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಗಗನ್ ತರಹದ ಗಂಡನನ್ನು ಕೊಟ್ಟದಕ್ಕಾಗಿ ಧರಣಿ ದೇವರ ಕೋಣೆಗೆ ಹೋಗಿ ಪೂಜೆ ಮಾಡ್ತಾ ಇದ್ಲು. ವಾಚ್ಮೆನ್ ಜೊತೆ ಮಾತನಾಡಿ ಬಾಗಿಲು ತೆರೆದಿರೋದ್ರಿಂದ ಸೃಜನ್ ಒಳಗೆ ಬಂದ. ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ಕೊಳ್ತಿದ್ಲು ಶಾಂತಿ. ದೇವರ ಕೋಣೆಯಲ್ಲಿ ಗಂಟೆ ಬಾರಿಸಿ ಧರಣಿ ಹೊರಗೆ ಬಂದ್ಲು. ಒಬ್ಬನ ತಲೆ ಕಾಣ್ತಿರಲು ಅದು ಗಗನ್ ಅಂತ ಭಾವಿಸಿ ನೇರವಾಗಿ ಆರತಿ ತಟ್ಟೆಯನ್ನು ತೆಗೆದುಕೊಂಡು ಹೋದ್ಲು. ಸೃಜನನ್ನ ನೋಡಿ ಅವಳು ಆಶ್ಚರ್ಯಪಟ್ಲು. ನಂತರ ಚೇತರಿಸ್ಕೊಂಡು ಆರತಿ ನೀಡಿ ಪ್ರಸಾದ ಕೊಟ್ಲು. ಸೀರೆ ಉಟ್ಕೊಂಡು ಲಕ್ಷ್ಮೀ ದೇವತೆಯಂತೆ ಪ್ರಕಾಶಮಾನವಾಗಿ ಕಾಣ್ತಿದ್ದ ಧರಣಿಯನ್ನು ಸೃಜನ್ ನೋಡುತ್ತಲೇ ನಿಂತುಬಿಟ್ಟ. ಅದಕ್ಕೆ ಗಗನನ್ನ ಬಿಟ್ಟುಕೊಡಲು ಸಾಧ್ಯ ಆಗಲಿಲ್ಲ. ಅದೃಷ್ಟಶಾಲಿ ಅಂತ ಸೃಜನ್ ಮನಸ್ಸಿನಲ್ಲೇ ಅಂದ್ಕೊಂಡ. ಧರಣಿ ಸಹ ಸಂತೋಷವಾಗಿರುವಂತೆ ಕಾಣಿಸ್ತಿರೋದ್ರಿಂದ ಸೃಜನ್ಗೆ ಕೂಡ ಸಂತೋಷ ಆಯಿತು. ಶಾಂತಿಯಿಂದ ಕಾಫಿ ಕೊಡಿಸಿದ್ಲು. ತಾನು ಬಂದು ಇಷ್ಟು ಹೊತ್ತಾದರೂ ಧರಣಿ ಮಾತಾಡ್ತಿದ್ದಾಗ ಅವಳಿಗೆ ತನ್ನ ಮೇಲೆ ಕೋಪ ಇದೆ ಅಂತ ಸೃಜನ್ಗೆ ಅರ್ಥ ಆಯಿತು. ಧರಣಿ ಅಂತ ಗಗನ್ನ ಕೂಗು ಜೋರಾಗಿ ಕೇಳಿಸ್ತು. ಸ್ವಲ್ಪ ಒತ್ತಡ ಮಾಡದೆ ಅವಳು ಮೆಟ್ಟಿಲುಗಳನ್ನ ಗಬಗಬನೆ ಏರಿ ರೂಮಿಗೆ ಹೋದ್ಲು. ಇದು ಸೃಜನ್ಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಗಗನ್ ಧರಣಿ ಮೇಲೆ ಅಧಿಕಾರ ಚಲಾಯಿಸ್ತಿದ್ದಾನೆ ಅಂತ ಭಾವಿಸ್ದ. ಶಾಂತಿ ಕೊಟ್ಟ ಕಾಫಿ ಕುಡಿತಾ ಅಲ್ಲಿ ಅಸಹನೆಯಿಂದ ಕುಳಿತ. ಧರಣಿ ರೂಮಿಗೆ ಬಂದ ಕೂಡಲೇ ಗಗನ್ ಅವಳನ್ನ ಗಟ್ಟಿಯಾಗಿ ಅಪ್ಕೊಂಡ. ಕೆಳಗೆ ಸೃಜನ್ ಇದ್ದಾನೆ ಅಂತ ಅವಳಿಗೆ ನೆನಪಾಗಿ ಅವಳು ಗಾಬರಿಗೊಂಡ್ಳು. ಈಗ ಏನು ಜಗಳ ನಡೀತೋ ಅಂತ ತುಂಬ ಹೆದರಿದ್ಲು.
ಯಾಕೆ ಕರೆದ್ರಿ ಅಂತ ಅವಳು ಬಿಗಿ ಮುಖ ಮಾಡ್ಕೊಂಡು ಕೇಳಿದ್ಲು. ಅಪ್ಕೊಳ್ಬೇಕು ಅನ್ನಿಸ್ತು ಅಂತ ಅವನು ಸರಳವಾಗಿ ಹೇಳ್ದ. ಧರಣಿ ಬಾಯಿ ತೆರೆದ್ಲು. ಅವಳ ಬಾಯಿ ಮುಚ್ಚೋ ಪ್ರಯತ್ನದಲ್ಲಿ ಅವನು ಇರುವಾಗ ಸೃಜನ್ ಬಂದಿದ್ದಾನೆ ಅಂತ ಭಯದಿಂದ ಹೇಳಿದ್ಲು. ಗಗನ್ ಮುಖ ಕೆಂಪಾಯಿತು. ಹೋಗಿ ಕಳಿಸ್ಬಿಟ್ಟು ಬರ್ತೀನಿ ಅಂತ ಅವಳು ಭಯದಿಂದ ಹೇಳಿದ್ಲು. ಸೃಜನ್ ಬಂದಿದ್ದು ತನ್ನ ಪತಿಗೆ ಇಷ್ಟ ಇಲ್ಲ ಅಂತ ಅವಳಿಗೆ ತಿಳಿದಿತ್ತು. ನಿನಗೆ ಸಾಮಾನ್ಯ ಜ್ಞಾನ ಕೂಡ ಇಲ್ಲ ಅಂತ ಅವನು ಬೈದ. ಅವನು ಯಾಕೆ ಹಾಗೆ ಹೇಳ್ತಿದ್ದಾನೆ ಅಂತ ಅವಳಿಗೆ ಅರ್ಥ ಆಗಲಿಲ್ಲ. ಹಾಗಾದರೆ ಕಳಿಸ್ಬಾರ್ದಾ ಅಂತ ಮುಗ್ಧಳಾಗಿ ಕೇಳಿದ್ಲು. ಅವನು ತಲೆ ಬಡಿದ್ಕೊಳ್ಳೋದೊಂದೇ ಬಾಕಿ. ಅಷ್ಟು ವಿಚಿತ್ರವಾದ ಮುಖ ಮಾಡಿ ಗಗನ್ ಅವಳ ಕಡೆ ನೋಡ್ದ. ಅವನ ಕೋಪ, ಅವನ ಅಸಹನೆ, ಅವನ ಪ್ರೀತಿ ಎಲ್ಲವೂ ತಿಳಿದು ಗಗನ್ ಒಂದು ಗಾಢವಾದ ಮುತ್ತು ಕೊಟ್ಟು ಬಿಟ್ಟ. ಬಾಡಿದ ತುಟಿಗಳನ್ನ ನೋಡಿಕೊಂಡು ಅವಳು ಅವನ ಕಡೆ ರೇಗಿದ್ಲು. ನನಗಿಷ್ಟವಾದದ್ದನ್ನು ಮಾಡಿದ್ರೆ ಹೀಗೆ ಇರುತ್ತೆ. ಇನ್ನೊಂದು ಬಾರಿ ನನ್ನ ಡಿಸ್ಟರ್ಬ್ ಮಾಡಿದ್ರೆ ಸುಮ್ಮನಿರಲ್ಲ, ಅದಕ್ಕೆ ಶಿಕ್ಷೆ ಅಂತ ಗಗನ್. ಓ ದೇವ್ರೆ, ಮುತ್ತಿಡ್ತಿರುವಾಗ ನಾನು ಮಾತನಾಡಿದೆ ಅಂತ ಈತ ಬೈತಿದ್ದಾನಾ ಅಂತ ಅವಳು ಆಶ್ಚರ್ಯಗೊಂಡ್ಳು. ನಿನ್ನ ಸ್ನೇಹಿತ ಬಂದಿದ್ದಾನಾ, ಹೋಗಿ ಭೇಟಿಯಾಗೋಣ ಬಾ ಅಂತ ಕೂಲಾಗಿ ಹೇಳ್ದ. ಧರಣಿಯ ಸೊಂಟ ಸುತ್ತಲೂ ಕೈ ಹಾಕಿ ಫೋನನ್ನು ಪಾಕೆಟ್ನಲ್ಲಿಟ್ಟುಕೊಂಡ. ಅಂದರೆ ಇವರಿಗೆ ಸೃಜನ್ ನನ್ನ ಫ್ರೆಂಡ್ ಅಂತ ಗೊತ್ತಾ ಅಂತ ಆಶ್ಚರ್ಯದಿಂದ ಧರಣಿ ಗಗನ್ ಕಡೆ ತಲೆ ತಿರುಗಿಸಿ ನೋಡಿದ್ಲು. ನನ್ನನ್ನು ಟೆಂಪ್ಟ್ ಮಾಡಿದ್ರೆ ಮತ್ತೊಂದು ಮುತ್ತು ಕೊಡ್ತೀನಿ, ಹುಷಾರ್ ಅಂತ ಅವಳ ಕಡೆ ನೋಟ ಹರಿಸ್ತಾ ಹೇಳ್ದ. ಕೂಡಲೇ ಅವಳ ಕಣ್ಣು ಮತ್ತು ಬಾಯಿ ಕೆಳಗಿಳಿಸ್ಕೊಂಡ್ಳು. ಅವನಿಂದ ಬಲವಂತವಾಗಿ ದೂರ ಸರಿದ್ಲು. ಕೆಳಗೆ ಸೃಜನಿತಾನೆ, ಈಗೇನಾಗುತ್ತೋ ಅಂತ ತುಂಬ ಗಾಬರಿಯಲ್ಲಿದ್ಲು. ಆದರೆ ಎಲ್ಲೋ ಅವಳ ಮನಸ್ಸಿನಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ಇತ್ತು. ಮತ್ತೆರಡು ಕಾಫಿ ಕಪ್ ತೆಗೆದುಕೊಂಡು ಅವರಿಬ್ಬರ ಹತ್ರ ಬಂದ್ಲು ಧರಣಿ. ತನ್ನ ಜೊತೆ ಮಾತಾಡ್ತಿದ್ದಕ್ಕೆ ಸೃಜನ್ ರೇಗ್ತಾ ನೋಡ್ತಿದ್ದ. ಅವಳದನ್ನು ಗಣನೆಗೆ ತೆಗೆದುಕೊಳ್ಳದೆ ಗಗನ್ಗೆ ಒಂದು ಕಾಫಿ ಕಪ್ ಕೊಟ್ಟು ಮುಗ್ಧ ಮುಖ ಹಾಕ್ಕೊಂಡು ಸೃಜನ್ ಕಡೆ ಕಾಫಿ ಟ್ರೇ ಇಟ್ಲು. ನೋ thanks ಅಂದ ಸೃಜನ್ ಹಲ್ಲು ಕಡಿದುಕೊಂಡು ಹೇಳ್ದ. ಧರಣಿಯ ಕೈ ಹಿಡಿದು ಗಗನ್ ತನ್ನ ಪಕ್ಕದಲ್ಲಿ ಕೂರಿಸ್ಕೊಂಡ. ಫೋನ್ ನೋಡ್ಕೊಳ್ತಾ ಕಾಫಿ ಕುಡಿತಾ ಇದ್ದ ಗಗನ್. ಧರಣಿ ನಿನ್ನ ಜೊತೆ ಮಾತಾಡಬೇಕು ಅಂತ ಸೃಜನ್ ನೇರವಾಗಿ ಧರಣಿ ಕಡೆ ನೋಡ್ದ. ಒಬ್ಬ ಕಿಂಗ್ ಇದ್ರೆ ಇನ್ನೊಬ್ಬ ಗಾಡ್ಜಿಲ ಇದ್ದಂತೆ ಧರಣಿ ಕಾಣಿಸ್ತು. ಹೆದರಿಕೆಯಿಂದ ಇಬ್ಬರನ್ನು ನೋಡ್ತಿದ್ಲು. ಸೃಜನ್ ಬಾಯಿನಿಲ್ಲದೆ ಏನೇನೋ ಮಾತಾಡ್ತಾನೋ, ಗಗನ್ ಹೇಗೆ ಪ್ರತಿಕ್ರಿಯಿಸ್ತಾನೋ ಅಂತ ಕೈ ಉಚ್ಕೊಳ್ತಾ ಕುಳಿತ್ಲು. ಒಂದು ಸಣ್ಣ ಕೆಲಸ ಇದೆ ಅಂತ ಧರಣಿ ಕಡೆ ನೋಡಿ ಗಗನ್ ಹೊರಟು ಹೋದ. ಸೃಜನ್, ನಿನಗೆ ಬುದ್ಧಿ ಇಲ್ವಾ ಅಂದ್ಲು ಧರಣಿ. ಹೌದು, ನಿನಗೆ ಬುದ್ಧಿ ತುಂಬ ಇದೆ ಅಲ್ವಾ? ಸೃಜನ್ ಧ್ವನಿಯಲ್ಲಿ ವ್ಯಂಗ್ಯ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಹೆಚ್ಚು ಮಾತಾಡಬೇಡ ಸೃಜನ್, ಅವ್ರೇನಂದ್ಕೊಳ್ಬೋದು ಅಂತ ಕೋಪದಿಂದ ಹೇಳಿದ್ಲು. ಯಾವುದ್ರ ಬಗ್ಗೆ? ನೀನು ಹೀಗೆ ಹೇಳ್ದೆ ಕೇಳದೆ ಬಂದರೆ ಹೇಗೆ ಅಂತ ನಿಧಾನವಾಗಿ ಹೇಳಿದ್ಲು. ಅಂದರೆ ನಾನು ಬರೋದು ನಿನಗಿಷ್ಟ ಇಲ್ವಾ ಅಂತ ನೇರವಾಗಿ ನೋಡ್ತಾ ಕೇಳ್ದ. ಇಷ್ಟ ಇಲ್ಲ ಅಂತಲ್ಲ, ಆ ದಿನ ಮನೆಗೆ ಬಂದು ಗಲಾಟೆ ಮಾಡಿದ್ಯಾ, ಅವರಿಗೆ ನಿನ್ನ ಮೇಲೆ ಕೋಪ ಬಂದರೆ ನಿನ್ನನ್ನು ಏನಾದರೂ ಹೇಳಿದರೆ ನೀನು ಬೇಸರ ಪಡ್ತೀಯಾ? ನಾನು ಬೇಸರ ಪಡ್ತೀನಿ, ಅದನ್ನೇ ಹೇಳ್ತಿದ್ದೀನಿ ಅಂದ್ಲು.
ಅಷ್ಟೇ ಅಲ್ಲದೆ ನನ್ನ ಬಗ್ಗೆ ತಪ್ಪು ಅಂದ್ಕೊಳ್ಬೋದು ಅಲ್ವಾ ಅಂತ ತಾನೇ ಮತ್ತೆ ಹೇಳಿದ್ಲು. ನಿನ್ನ ಗಂಡ ಫಾಸ್ಟ್ ಕಲ್ಚರ್ನಲ್ಲಿ ಬೆಳೆದವನು, ಅವನಿಗದು ಅರ್ಥ ಆಗುತ್ತೆ, ನೀನು ಗಾಬರಿ ಪಡಬೇಕಾಗಿಲ್ಲ ಅಂದ ವ್ಯಂಗ್ಯವಾಗಿ. ಅಂದರೆ ಅವ್ರು ನಿನಗೆ ಮೊದಲೇ ಗೊತ್ತಾ ಅಂತ ಆಶ್ಚರ್ಯದಿಂದ ಕೇಳಿದ್ಲು. ಹಾಂ ಅಂದ ಸೃಜನ್. ಸ್ವಲ್ಪ ಹೊತ್ತು ಮೌನದ ನಂತರ, ನೀನು ನಮ್ಮ ಅಪ್ಪನ ಹತ್ರ ಹೋಗಿ ಡೈವರ್ಸ್ ಕೊಡಿಸ್ಬೇಕು ಅಂದಿದೆಯಲ್ಲ ಅಂತ ಕೋಪದಿಂದ ನೋಡಿದ್ಲು ಧರಣಿ. ಅಂದರೆ ಏನು ಅಂತ ಅದೇ ಅಸಹನೆಯಿಂದ ಕೇಳ್ದ. ಇನ್ನೊಂದು ಬಾರಿ ಇಂಥ ಹುಚ್ಚು ಕೆಲಸಗಳನ್ನ ಮಾಡಬೇಡ ಅಂತ ಹೇಳ್ತೀನಿ ಅಂದ ಧರಣಿ. ಧರಣಿ, ನಿನಗೆ ಅರ್ಥ ಆಗ್ತಿಲ್ಲ, ನಿನಗಿಷ್ಟ ಇಲ್ಲದೆ ನಿನ್ನ ಗಗನ್ ಮದುವೆಯಾಗಿದ್ದು ಮರ್ತಿದ್ಯಾ ಅಂತ ಸ್ವಲ್ಪ ಜೋರಾಗಿ ಹೇಳ್ದ. ಅಬ್ಬಾ ಸೃಜನ್, ಜೋರಾಗಿ ಮಾತಾಡಬೇಡ. ನಮ್ಮ ಮದುವೆ ಹೇಗಾಗಿರ್ಬೋದು, ಆದರೆ ನಾನೀಗ ಖುಷಿಯಾಗಿದ್ದೀನಿ, ನಮ್ಮ ನಡುವೆ ಬೆಂಕಿ ಹಚ್ಚಬೇಡ ಅಂದ್ಲು ಧರಣಿ. ನಿನಗೆ ಕೋಪ ಇಲ್ವಾ? ಆ ಮುರಳಿ ನಿನಗಾಗಿ ಇನ್ನೂ ಕಾಯ್ತಿದ್ದಾನೆ ಅಂದ ಸೃಜನ್. ಇನ್ನೊಂದು ಬಾರಿ ಹೀಗೆ ಮಾತಾಡಿದ್ರೆ ಸುಮ್ಮನಿರಲ್ಲ. ನನಗೆ ಮುರಳಿ ಅವ್ರ ಜೊತೆ ಮದುವೆ ಇಷ್ಟ ಇರಲಿಲ್ಲ, ಅಪ್ಪನಿಗೋಸ್ಕರ ಒಪ್ಕೊಂಡಿದ್ದೆ ಅಷ್ಟೇ. ನೀನು ನೋಡಿದ ಸಂಬಂಧ ಅಂತ ಮೌನವಾಗಿದ್ದೆ. ಮತ್ತೆ ಮತ್ತೆ ಆ ವಿಷಯ ತೆಗಿಬೇಡ ಸೃಜನ್. ಈಗ ಗಗನ್ ಅವರು ನನ್ನ ಗಂಡ, ನನ್ನ ಜೀವನ, ನನ್ನ ಸಂತೋಷ, ನನ್ನ ನೋವು, ನನ್ನ ಸುಖ, ನನ್ನ ಕಷ್ಟ ಎಲ್ಲವೂ ಅವರೇ. ಬೇರೊಬ್ಬರ ಹೆಸರಿನ ಜೊತೆ ನನ್ನ ಹೆಸರು ಸೇರಿಸ್ಬೇಡ ಅಂತ ನೇರವಾಗಿ ನೋಡ್ತಾ ಹೇಳಿದ್ಲು. ಅಂದರೆ ಹೊಂದ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ಯದರು? ಇಲ್ಲ, ಹೊಂದ್ಕೊಂಡು ಹೋಗ್ತಾ ಇಲ್ಲ. ನಾನು ಈಗಾಗಲೇ ಅವರಿಗೆ ಹೆಂಡತಿಯಾಗಿದ್ದೀನಿ, ಅವರು ನನ್ನ ಗಂಡ ಅಂತ ಬಲವಾಗಿ ಅಂದ್ಕೊಂಡಿದ್ದೀನಿ. ನನ್ನ ಮನಸ್ಸು ಮತ್ತು ಮೆದುಳು ಎರಡೂ ಒಪ್ಕೊಂಡಿವೆ. ನಿಜವಾಗಿಯೂ ಅವರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ನನ್ನನ್ನು ನೋಡಿದರೆ ನಿನಗೆ ಅರ್ಥ ಆಗ್ತಿಲ್ವಾ? ಅವ್ರ ಕಾರಣದಿಂದ ನನಗೇನಾದರೂ ಕಷ್ಟ ಆದರೆ ಮೊದಲು ಹೇಳ್ಕೊಳ್ಳೋದು ನಿನ್ನ ಜೊತೆನೇ, ಆ ವಿಷಯ ನಿನಗೂ ಗೊತ್ತಿದೆ ಅಂದ್ಲು ಧರಣಿ. ಗಗನ್ ಕಣ್ಣುಗಳು ಒಂದು ಹೇಳುತ್ತೆ, ಮಾತುಗಳು ಒಂದು ಹೇಳುತ್ತವೆ, ಮನಸ್ಸು ಒಂದು ಹೇಳುತ್ತೆ. ಹುಷಾರಾಗಿರು, ಅವನು ತುಂಬ ಮೋಸಗಾರ ಅಂತ ಎಚ್ಚರಿಸ್ದ. ನಿನ್ನ ಸಲಹೆಗೆ ತುಂಬ ತುಂಬ ಧನ್ಯವಾದ ಧರಣಿ ನಗ್ತಾ ಹೇಳಿದ್ಲು. ವ್ಯಂಗ್ಯ ಜಾಸ್ತಿ ಆಗಿದೆ ಅಂತ ಸೀರಿಯಸ್ ಆಗಿ ನೋಡ್ದ. ಇಲ್ಲ ಅಂದರೆ ಏನು, ನಾನು ಚೆನ್ನಾಗಿದ್ದೀನಿ, ಅವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂದರೆ ನಿನಗೆ ಅರ್ಥ ಆಗಲ್ವಾ? ಅಷ್ಟೇ ಅಲ್ಲದೆ ಅಮ್ಮನ ಹತ್ರ ಹೋಗಿ ಅವರ ಮನಸ್ಸನ್ನು ಬದಲಾಯಿಸೋದಕ್ಕೆ ನೋಡ್ತಿದ್ದೀಯಾ? ನಮ್ಮಪ್ಪ ನಿನ್ನ ಮಾತು ಕೇಳಲಿಲ್ಲ, ಆದ್ದರಿಂದ ಸರಿ ಹೋಯಿತು. ಇಲ್ದಿದ್ರೆ ಪರಿಸ್ಥಿತಿಗಳು ಎಷ್ಟು ದಾರುಣವಾಗ್ತಿದ್ವು ಅಂತ ಕೋಪದಿಂದ ಕೇಳಿದ್ಲು. ಸಂತೋಷವಾಗಿದ್ದೀನಿ ಅಂತ ಹೇಳ್ತಿದೆಯಲ್ಲ, ನಾನು ಅದನ್ನೇ ಬಯಸ್ತೀನಿ. ಹುಷಾರಾಗಿರು. ಈ ಸೃಜನ್ ಯಾವಾಗಲೂ ನಿನಗಾಗಿ ಇರ್ತಾನೆ, ಆದರೆ ನಿನ್ನ ಮೇಲೆ ಮಾತ್ರ ತುಂಬ ಕೋಪ ಇದೆ ಅಂತ ಎದ್ದು ಹೋಗ್ತಿದ್ದಾಗ ಟಿಫಿನ್ ಮಾಡು ಹೋಗು ಅಂದ್ಲು ಧರಣಿ.
ಚೆನ್ನಾಗಿ ಹಾಕ್ಕೊಟ್ಟಿದೆಯಲ್ಲ, ಅದು ಸಾಕು ಅಂತ ಮತ್ತೊಂದು ಉತ್ತರ ಕೊಟ್ಟು ಹೊರಗೆ ನಡೆದ. ಧರಣಿ ನವೀರಾಗಿ ನಕ್ಕಿದ್ಲು. ಅಡುಗೆ ಮನೆಯಲ್ಲಿ ಗಂಭೀರವಾಗಿ ಟಿಫನ್ ಮಾಡ್ತಿದ್ದ ಶಾಂತಿ ಹತ್ರ ಹೋಗಿ ಬಾಕ್ಸ್ನಲ್ಲಿಟ್ಕೊಟ್ಟು ಕಳಿಸಲು ಹೇಳಿದ್ಲು. ಸೃಜನ್ ಧರಣಿ ಸಂಬಂಧ ಗಗನ್ಗೆ ಗೊತ್ತಿರೋದ್ರಿಂದ ಅವನು ಅಲ್ಲಿದ್ದರೆ ಧರಣಿ ಕಷ್ಟ ಆಗುತ್ತೆ ಅಂತ ಹೊರಗೆ ಹೋದ. ಸುಮಾರು ಅರ್ಧ ಗಂಟೆ ನಂತರ ಕೆಳಗೆ ಬಂದ. ಸೋಫಾದಲ್ಲಿ ಕುಳಿತು ಆಳವಾಗಿ ಯೋಚಿಸ್ತಿದ್ಲು ಧರಣಿ. ಅವಳ ಯೋಚನೆಗಳು ಮದುವೆಯ ಸುತ್ತಲೇ ಸುತ್ತುತ್ತಿದ್ವು. ಗಗನ್ ಮದುವೆಯಾದ ಕೂಡಲೇ ತಾನ್ಯಾಕೆ ಅವನ ಜೊತೆ ಹೊರಟು ಬಂದೆ? ಇದಕ್ಕೂ ಮೊದಲು ಅವನನ್ನು ಒಂದೆರಡು ಬಾರಿ ಮಾತ್ರ ನೋಡಿದ್ಲು. ಅವನ ಬಗ್ಗೆ ಸ್ವಲ್ಪವೂ ಪರಿಚಯ ಇರಲಿಲ್ಲ. ಆದರೂ ಈಗ ಸಂಪೂರ್ಣವಾಗಿ ತನ್ನನ್ನೇ ಅವನಿಗೆ ಒಪ್ಪಿಸಿದಾಳೆ. ಇದಕ್ಕೆಲ್ಲ ಕಾರಣ ಮದುವೆನಾ ಅಂತ ತಲೆ ಬಡಿದುಕೊಳ್ಳುವಂತೆ ಯೋಚಿಸ್ತಾ ಇದ್ಲು. ಗಗನ್ ಅವಳ ಪಕ್ಕದಲ್ಲಿ ಸೋಫಾದಲ್ಲಿ ಕುಳಿತು ಗಲ್ಲದ ಕೆಳಗೆ ಕೈಯಿಟ್ಟು ಅವಳನ್ನೇ ನೋಡ್ತಾ ಇದ್ದ. ಮತ್ತೊಂದು ಕೈಯನ್ನು ಬದಲಿಸಿ ಗಲ್ಲದ ಕೆಳಗಿಟ್ಟು ತಲೆ ತಿರುಗಿಸಿ ನೋಡಿದ್ಲು. ಗಗನ್ ತನ್ನನ್ನೇ ನೋಡ್ತಾ ಇರೋದು ಕಂಡು ಧರಣಿ ಹೆದರಿ ಸರಿಯಾಗಿ ಕುಳಿತ್ಲು. ಏನು ಯೋಚಿಸ್ತಿದ್ಯಾ ಅಂತ ಗಗನ್ ಕೇಳ್ದ. ಏನಿಲ್ಲ ಎಂಬಂತೆ ಅಡ್ಡವಾಗಿ ತಲೆ ಆಡಿಸಿದ್ಲು ಧರಣಿ. ನಾನು ಹೇಳ ಅಂತ ಅವಳ ಮುಂಗ ಹಿಡಿದು ತನ್ನ ಕಡೆ ಎಳೆದ. ಗಾಬರಿಯಾಗಿ ಕಣ್ಣು ಕೆಳಗಿಳಿಸಿ ಕೈ ಉಜ್ಜಿಕೊಳ್ಳಲು ಆರಂಭಿಸಿದ್ಲು. ಸ್ವಲ್ಪ ಮುಂದಕ್ಕೆ ಬಾಗಿ ಅವಳ ಕುತ್ತಿಗೆ ಕಮರಿಯಲ್ಲಿ ಗಾಳಿ ಊದಿದ. ಅದಾಗಲೇ ಸ್ವಲ್ಪ ಬೆವರಿದ್ದ ಧರಣಿಗೆ ಒಂದು ನವೀರಾದ ಗಾಳಿ ತಾಗಿದಂತ ಅನ್ನಿಸ್ತು. ಕಣ್ಣು ಮುಚ್ಚಿದ್ಲು. ಹಾಗೆ ಅವಳ ಕುತ್ತಿಗೆ ಕಮರಿಯಲ್ಲಿ ಮುತ್ತಿಟ್ಟ. ಅವಳು ಗಟ್ಟಿಯಾಗಿ ಕಣ್ಣು ಮುಚ್ಚಿ ಅವನ ಶರ್ಟನ್ನು ಹಿಡಿದುಕೊಂಡ್ಳು. ನನ್ನ ಬಗ್ಗೆ ಏನು ಯೋಚಿಸ್ತಿದೀಯಾ ಅಲ್ವಾ ಅಂತ ಅವಳ ನಡುಗ್ತಿದ್ದ ತುಟಿಗಳ ಮೇಲೆ ತನ್ನ ತುಟಿಗಳಿಂದ ಉಜ್ಜಿದ. ಆಗ ಅವಳು ಅವನ ಹೃದಯದಲ್ಲಿ ಮುಖ ಅಡಗಿಸ್ಕೊಂಡ್ಳು. ಅವಳ ಚಪ್ಪಟೆಯಾದ ಹೊಟ್ಟೆಯನ್ನು ನವೀರಾಗಿ ಸವರಿ, ಹೊಟ್ಟೆ ಹಸ್ವಾಗಿದೆ, ನಮ್ಮ ಕೆಲಸದ ನಂತರ ತಿನ್ನೋದಕ್ಕೆ ಹೋಗೋಣ ಬಾ ಅಂದ ಗಗನ್. ಅವಳು ತಲೆ ಎತ್ತಿ ಬಾಯಿ ತೆರೆದು ಆಶ್ಚರ್ಯದಿಂದ ನೋಡಿದ್ಲು. ಅವನ ಮೀಸೆ ಕೆಳಗೆ ನಗು ಕಾಣಿಸಿದಾಗ ಧರಣಿಯ ಕೆನ್ನೆಗಳು ಕೆಂಪಾದವು. ಇಬ್ಬರು ತಿಂಡಿ ತಿನ್ನಲು ಕುಳಿತರು. ಆ ಇಡೀ ದಿನ ಧರಣಿ ದಿನ ಅವಳ ಪತಿಯ ಏಕಾಂತ ಸೇವೆಯಲ್ಲಿ ಕಳೆಯಿತು. ಅವಳ ದೇಹದ ವಕ್ರಾಕೃತಿಗಳು ಅವನನ್ನು ಸುಮ್ಮನಿರಲು ಬಿಡ್ತಿರಲಿಲ್ಲ. ಅಂಥ ಸುಂದರ ಹುಡುಗಿ ಹೆಂಡತಿಯಾದ ಮೇಲೆ ಅವಳ ಪ್ರೀತಿಯ ಅಮೃತವನ್ನು ಹೀರೋದು ಬಿಟ್ಟು ಅವನಿಗೆ ಬೇರೆ ಯಾವ ಕೆಲಸ ಇರುತ್ತೆ? ಧರಣಿಯ ಬೆನ್ನಿನ ಮೇಲೆ ತಲೆ ಇಟ್ಕೊಂಡು ಮಲಗಿದ ಗಗನ್. ಏನೋ ನೆನಪಾದಂತೆ ಅವಳು ನೇರವಾಗಿ ಮಲಗಿದ್ಲು. ಈ ಬಾರಿ ಅವನು ಅವಳ ಹೃದಯದ ಮೇಲೆ ಕೈ ಇಟ್ಟ. ಏನಾಯಿತು ಅಂತ ಅವಳನ್ನು ಮತ್ತೊಂದು ಲೋಕಕ್ಕೆ ಕರೆದುಕೊಂಡು ಹೋಗುವ ಹಾಗೆ ಅವಳ ದೇಹದ ಮೇಲೆ ನರ್ತಿಸ್ತಿದ್ದ ತನ್ನ ಬೆರಳುಗಳನ್ನು ತನ್ನ ಕೈಯಿಂದ ಹಿಡಿದು, ಪ್ಲೀಸ್ ಬಿಡಿ, ಸಣ್ಣ ಕೆಲಸ ಇದೆ ಅಂದ್ಲು ಧರಣಿ. ಹ್ಞೂ ಹ್ಞೂ ಅಂತ ಅವಳ ಹೃದಯದ ಮೇಲೆ ಮುಖವನ್ನು ಇತ್ತ ಅತ್ತ ಮಾಡಿದಾಗ ಅವನ ಒರಟು ಮೀಸೆಯ ಸ್ಪರ್ಶಕ್ಕೆ ಅವಳು ಹೈರಾಣಾಗಿ ಹೋದ್ಲು. ಅವನಿಗೆ ಶರಣಾಗ್ತಿದ್ದೇನೆ ಎಂಬ ಭಯದಿಂದ ಸ್ವಾಮಿ ಬಿಡಿ ಅಂತ ಮುದ್ದಾಗಿ ಕೇಳಿಕೊಂಡಾಗ ಮದುವೆ ಪೀಠದ ಮೇಲೆ ಅವಳ ಮದುವೆ ನಿಲ್ಲಿಸಿ ಮದುವೆಯಾಗಿದ್ದು ಸರಿಯಾಗಿದೆ ಅಂತ ಅವನಿಗೆ ಅನ್ನಿಸ್ತು. ಮತ್ತೊಂದು ಬಾರಿ ಅವಳ ತುಟಿಗಳನ್ನು ಸವಿದು ಬಿಟ್ಟುಬಿಟ್ಟ. ಶ್ರೇಷ್ಠಳಿಗಾಗಿ ಅವಳ ಗೆಳತಿ ಕರೆ ಮಾಡಿದಾಗ ಅವಳು ಹುಟ್ಟುಹಬ್ಬದ ಪಾರ್ಟಿಗಾಗಿ ಪಬ್ಗೆ ಹೋಗಿದ್ದಾಳೆ ಅಂತ ತಿಳಿದು ಸುಜನ್ ನೇರವಾಗಿ ಪಬ್ಗೆ ಹೋದ.
ಶ್ರೇಷ್ಠಾಳಿಗಾಗಿ ಅವನ ಕಣ್ಣುಗಳು ಹುಡುಕಲು ಆರಂಭಿಸಿದವು. ಕತೆ ಮುಂದುವರಿಯುತ್ತೆ. Thank you so much for watching.